ರೀ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತಿನ ಹಳ್ಳಿ ಸ್ಟೈಲಲ್ಲಿ ಹೇಗೆ ಚಿಕನ್ ಗ್ರೇವಿ ಮಾಡ್ತಾರೆ ನೋಡ್ರಿ. ನಮ್ಮ ಮನೆಯಲ್ಲಿ ನಾವು ಈ ಥರ ಚಿಕನ್ ಗ್ರೇವಿ ಮಾಡ್ತೀವಿ ರೀ. ಇದು ಟೇಸ್ಟ್ ಮಾತ್ರ ತುಂಬಾ ರುಚಿ ಇರುತ್ತೆ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಈ ಟೇಸ್ಟ್ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿರಿ ನೀವು.
ಬರೀ ನೀವು ಇದೇ ಥರ ಚಿಕನ್ ಗ್ರೇವಿ ಮಾಡ್ತಿದ್ರೆ ಎಲ್ಲರೂ ಹೇಗೆ ಕೊಡ್ತಾರೆ, ಎಲ್ಲ ತಮ್ಮ ತಮ್ಮ ರೀತಿ ರೀ. ನಾ ಮಾಡೋ ರೀತಿ ನಿಮ್ಗೆ ಹೇಳ್ಕೊಡ್ತೀನಿ ರೀ. ನಿಮಗೂ ಎಲ್ಲ ಬರ್ತಿರ್ತೈತೆ ರೀ ಚಿಕನ್ ಗ್ರೇವಿ ಅಂತ. ಇದು ಟೇಸ್ಟು ತುಂಬಾ ರುಚಿ ಇರುತ್ತೆ ರೀ. ನಾವು ಮಾಡೋದು ಚಿಕನ್ ಗ್ರೇವಿ ರುಚಿ ಇರುತ್ತೆ ನೋಡಿರಿ. ಒಂದು ಸ್ವಲ್ಪ ಡಿಪ್ರೆಂಟ್ ಆಗುತ್ತಂತ ಹೇಳ್ಬೋದು ರೀ. ಇದಕ್ಕೆ ಮಸ್ತ್ ಇರುತ್ತೆ ನೋಡಿರಿ ಚಿಕನ್ ಗ್ರೇವಿ. ನಮ್ಮ ಮನ್ಯಾಗ ಎಲ್ಲರೂ ಉಂಡರು. ನಮ್ಮ ಅಣ್ಣ ಬಂದಿದ್ದನು ರೀ. ನಮ್ಮ ಅಣ್ಣಾರು ನಮ್ಮ ಅಕ್ಕಾರು ಬಂದಿದ್ದರು, ಮಾಡಿದ್ವಿ. ಸೂಪರ್ ಆಗೈತೆ ಅಂತ ಹೇಳಿದ್ರು ನೋಡಿರಿ. ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ನಿಮ್ಮ ಕೂಡ ಶೇರ್ ಮಾಡಾಕತ್ತೀನಿ ನೋಡಿರಿ. ಈಗ ಎರಡು ಕೆ ಜಿ ಚಿಕ್ ಒಂದು ಸಾರಿ ರೀ, ಒಂದು ಕೆ ಜಿ ಚಿಕನ್ ತೊಗೊಂಡು ಚೆನ್ನಾಗಿ ತೊಳೆದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ತಕ್ಕಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕಿ ಚೆನ್ನಾಗಿ ಖಾರ ಸ್ವಲ್ಪ ಜಾಸ್ತಿನೇ ಹಾಕಿ ನೋಡಿರಿ. ಯಾಕಂದ್ರೆ ನಾವು ಖಾರ ಜಾಸ್ತಿ ತಿಂತೀವಿ ರೀ. ನೀವು ಎಷ್ಟು ತಿಂತೀರಲ್ಲ ಅದ್ರ ತಕ್ಕ ರುಚಿಗೆ ತಕ್ಕಷ್ಟು ಹಾಕೋರಿ. ಅದಕ್ಕೆ ದೀಡ್ ಕಪ್ಪು ಮೊಸರು ಹಾಕ್ಕೊಂಡಿ ನೋಡಿರಿ. ದೀಡ್ ಕಪ್ ಮೊಸರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸ್ಬೇಕು ನೋಡಿರಿ. ಮೊಸರು, ಖಾರ, ಉಪ್ಪು, ಅರ್ಶಿಣ ಪುಡಿ ಚೆನ್ನಾಗಿ ಕಲಸಿ ಒಂದು ತಾಸು ನೆನೆಯಕ್ಕೆ ಬಿಡ್ಬೇಕು ರೀ ಇದನ್ನು. ಏನು ಚಿಕನ್ ಗ್ರೇವಿ ಮಾಡ್ತೀವಲ್ಲ ರೀ, ಒಂದು ತಾಸು ಟೈಮ್ ಇದ್ರೆ ಒಂದು ತಾಸು ಬಿಡಿರಿ. ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹೀರ್ಕೊಂಡಿರ್ತೈತೆ ರೀ. ನಿಮಗೆ ಟೈಮ್ ಇರ್ಲಿಕ್ಕೆ ಅರ್ಧ ತಾಸು ಮಾತ್ರ ಬಿಟ್ಟೇ ಬಿಡ್ಬೇಕು ನೋಡಿರಿ. ಇದನ್ನ ಈ ಕಡೆ ಮುಚ್ಚಿಡೋಣ ರೀ ಒಂದು ತಾಸಲ್ಲಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ರೆಡಿ ಮಾಡ್ರಾಗ ನೆನಿತೈತೆ ರೀ ಒಂದು ತಾಸು. ಬರೀ ಈ ಕಡೆ ಅದು ಮುಚ್ಚಿಟ್ರಾತು. ಈ ಕಡೆ ನೋಡಿರಿ, ಸಣ್ಣದಾಗಿ ಹೆರ್ಚ್ಕೊಂಡಿರುವ ಎರಡು ಉಳ್ಳಾಗಡ್ಡಿ, ಎರಡು ಬೆಳ್ಳುಳ್ಳಿ, ಒಂದಿಷ್ಟು ಕೊಬ್ಬರಿ, ಒಂದಿಷ್ಟು ಕರಿಕಾಳು, ಇದು ಒಗ್ಗರಣೆ ನೋಡಿರಿ, ಹಸಿಮೆಣ್ಸಿನ್ಕಾಯಿ, ಸಣ್ಣ ಉಳ್ಳಾಗಡ್ಡಿ. ಈ ಕಡೆ ಪ್ಲೇಟ್ನಾಗ ಒಗ್ಗರಣೆಗೆ ರೀ ಗಂಗಳದಂದು ಫ್ರೈ ಮಾಡ್ಕೋಬೇಕು ಎಣ್ಣೆಯಾಗ. ಹಸಿ ವಾಸನೆ ಹೋಗುವವರೆಗೆ ಉಳ್ಳಾಗಡ್ಡಿ ಹುರಿಬೇಕು ರೀ. ಯಾಕಂದ್ರೆ ಇದೇ ಥರ ಮಾಡ್ತೀವಿ ನೋಡಿರಿ ನಮ್ಮ ಹಳ್ಳಿ ಕಡೆ. ಹಳ್ಳಿ ಸ್ಟೈಲಲ್ಲಿ ಮಾಡಿರಿ ಒಮ್ಮೆ ಚಿಕನ್ನು ಗ್ರೇವಿ ಸೂಪರಾಗಿರುತ್ತೆ ನೋಡಿರಿ, ಮಸ್ತ್ ಬರುತ್ತೆ ರೀ. ನಾವು ನೋಡಿರಿ ಈ ಕಡೆ ಅಷ್ಟು ಕರಿಕಾಳು, ಎರಡು ಏಲಕ್ಕಿ, ಏನು ಬೆಳ್ಳುಳ್ಳಿ ತೊಳೆದ್ನಲ್ಲ ರೀ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿರಿ. ಇದಕ್ಕೆ ಟಮಾಟೆ ಹಣ್ಣು ಹಾಕಲ್ಲ ರೀ ನಾವು ಈ ಕಡೆ ಹಳ್ಳಿ ಕಡೆ. ಹುಣ್ಸೆ ಹಣ್ಣು ಸಿಗುತ್ತಲ್ಲ ರೀ, ಹುಣ್ಸೆ ಹುಳಿ ಹಾಕ್ತೀವಿ ರೀ ಇದಕ್ಕೆ. ಟಮಾಟಿ ಹಾಕಲ್ಲ ನೋಡಿರಿ. ಸಿಟ್ಯಾಗೆಲ್ಲ ಟಮಾಟಿ ಹಾಕಿ ಮಾಡ್ತಾರೆ, ಟೇಸ್ಟಾಗಿ ಹೋಗ್ಬಿಡುತ್ತೆ ನೋಡಿರಿ. ಹುಣ್ಸೆ ಹುಳಿ ಹಾಕಿ ಮಾಡಿರಿ. ಹುಣ್ಸೆ ಮೊದಲೆಲ್ಲ ಹುಣ್ಸೆ ಹಣ್ಣು ಬಳಸ್ತಿದ್ರು ರೀ, ಈಗ ಯಾರೂ ಹುಣ್ಸೆ ಹಣ್ಣು ಬಳಸಲ್ಲ ನೋಡಿರಿ. ಅವು ನೂರು ರೂಪಾಯಿ ಕೆ ಜಿ ಆದರೂ ಟಮಾಟಿ ತಿನ್ನೋದು ಬಿಡಲ್ಲ ರೀ ಯಾರು. ಹೋಲ್ ಬಿಡು ಆ ಕಡೆ ಟಮಾಟಿ ಸಾರು ಉಂಡಂಗೆ ಆಗಲ್ಲ ಅಂತೀರಿ. ಹುಣ್ಸೆ ಹಣ್ಣು ಯಾರೂ ತಿನ್ನಲ್ಲ ನೋಡಿರಿ. ಈ ಕಡೆ ಬರೀ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡೀನಿ ರೀ. ಇದು ಏನು ಫ್ರೈ ಮಾಡಿನಲ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿನಲ್ರಿ, ಅದು ಸ್ವಲ್ಪ ತಣ್ಣಗಾಗ್ಬೇಕು ರೀ. ಈ ಕಡೆ ತಣ್ಣಗಾಗ್ರಾಗ ಒಗ್ಗರಣೆ ಹಾಕೊಂಬರಂಬರ್ರಿ. ನೋಡಿರಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆಯನ್ನು ಹಾಕಿ ನೋಡಿರಿ. ಇವಾಗ ಸಾಸ್ವೆ ಜೀರಿಗೆ ಹಾಕಿ ಚಟಪಟ ಆದ್ಮ್ಯಾಗ ಒಂದು ಉಳ್ಳಾಗಡ್ಡಿ ಏನು ತೊಗೊಂಡಿದ್ದೆಲ್ರಿ, ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕೊಂಡ್ರಿ. ಉಳ್ಳಾಗಡ್ಡಿ ಹಾಕಿ ಅದನ್ನು ಚೆನ್ನಾಗಿ ಐದು ನಿಮಿಷ ಫ್ರೈ ಮಾಡೋಣ್ರಿ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಐದು ನಿಮಿಷ ಫ್ರೈ ಆಗಿಲ್ರಿ ಅದು. ಅದು ಫ್ರೈ ಫ್ರೈ ಆಗಿಂದ ನಾವೇನು ಚಿಕನ್ ಒಂದು ತಾಸು ನೆನೆಯಕ್ಕೆ ಬಿಟ್ಟಿದ್ದೀವಲ್ರಿ, ಅದು ಒಂದು ತಾಸು ಹೆಚ್ಚನ ಆತ್ರಿ. ನಾನು ಸ್ವಲ್ಪ ಬಿಟ್ಟು ನೋಡಿದ್ದಕ್ಕೆ ಅಲ್ಲಿ ಅಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡಿರಿ, ಪ್ಯಾಕೆಟ್ ತಂದಿದ್ದೀವಿ ರೀ ನಾವು. ನಾವು ಹಳ್ಳಿ ಕಡೆ ಭಾಳ ಡೈಲಿ ಯೂಸ್ ಮಾಡಲ್ಲ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಅದು ಚಿಕನ್ ಮಾಡಿದಾಗ ಅಷ್ಟೇ ಒಂದು ಐದು ಐದು ಹತ್ತು ರೂಪಾಯಿ ಕೊಟ್ಟು ಪ್ಯಾಕೆಟ್ ತೊಗೊಂಬರ್ತೀವಿ ನೋಡಿರಿ. ಇದು ನೋಡಿರಿ ಎಷ್ಟು ಚೆನ್ನಾಗಿ ನೆಂದೈತೆ ನೋಡಿರಿ, ಎಷ್ಟೆಲ್ಲ ಖಾರ ಉಪ್ಪು ಹೀರ್ಕೊಂಡೈತೆ ನೋಡಿರಿ. ಇದನ್ನು ಚಿಕನ್ನ ಒಗ್ಗರಣೆ ಏನು ಹಾಕಿದ್ವಲ್ಲ ರೀ, ಅದಕ್ಕೆ ಬೆರೆಸೋಣ್ರಿ. ಬೆರೆಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ್ರಿ. ಐ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಅದು ಯಾಕಂದ್ರೆ ಬಗುನ್ ಉಳ್ಳಾಡಕತ್ರಿ, ಅದಕ್ಕೆ ಈ ಕಡಲೆ ಹುಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಬರ್ರಿ. ಚಿಕನ್ ಗ್ರೇವಿ ಈ ಥರ ಚಿಕನ್ ಗ್ರೇವಿ ನೀವು ಮಾಡಿರಿ ಮನೆಯಲ್ಲಿ, ತುಂಬ ಸೂಪರ್ ಸೂಪರ್ ಆಗತ್ತೆ ನೋಡಿರಿ, ಮಸ್ತನೇ ಆಗತ್ತೆ ನೋಡಿರಿ. ಇದು ನೋಡಿರಿ ಎಷ್ಟು ಚಂದ ಎಣ್ಣೆ ಬಿಡ್ತು ನೋಡಿರಿ. ಕುದಿಲ್ರಿ ಅದು, ಏನು ನೀ ಏನು ಹಾಕಿಲ್ರಿ ಅದಕ್ಕೆ. ಚೆನ್ನಾಗಿ ಐದರಿಂದ ಹತ್ತು ನಿಮಿಷ ಕುದಿಲ್ರಿ ಅದು. ಕುದಿದ್ರೊಳಗೆ ಇದೇನು ಉಳ್ಳಾಗಡ್ಡಿ ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ರಿ, ಇದನ್ನು ಚೆನ್ನಾಗಿ ಮಿಕ್ಸರ್ ಮಾಡ್ಕೊಂಬರಂಬರ್ರಿ. ಕೊಬ್ಬರಿಯನ್ನು ಸೇರಿಸ್ತೀವಿ ನೋಡಿರಿ ಅದ್ರಾಗ. ಇದನ್ನಷ್ಟು ಮಿಕ್ಸರ್ಗೆ ಹಾಕೊಂಬರೋಣ್ರಿ. ಮಿಕ್ಸರ್ಗೆ ಹಾಕೊಂಬರಾಗ ಅದು ಐದು ನಿಮಿಷ ಕುದಿತೈತ್ರಿ ನೋಡಿರಿ. ಈ ಕಡೆ ಮಿಕ್ಸರ್ಗೆ ಹಾಕೊಳಕತ್ತೀನಿ ನೋಡಿರಿ ಇದನ್ನು. ಇದನ್ನು ಮಿಕ್ಸರ್ಗೆ ಹಾಕೊಂಡು ಒಂದಿಷ್ಟು ಕೊತ್ತಂಬರಿನ ಹಾಕಿ ಮಿಕ್ಸರ್ಗೆ ಹಾಕ್ತೀನಿ ನೋಡಿರಿ ಸ್ವಲ್ಪ. ನೋಡಿರಿ ಅದು ಏನು ಒಗ್ಗರಣೆ ಇದು ಫ್ರೈ ಮಾಡಿದ್ರು ಅಲ್ಲಿ ಫ್ರೈ ಮಾಡಿದ್ದೀವಲ್ರಿ, ಅದೇ ಪುಟ್ಟಿ ಒಳಗೆ ಒಂದಿಷ್ಟು ಕೊಬ್ಬರಿಯನ್ನು ಹಾಕಿ ಅದು ಚೆನ್ನಾಗಿ ಅದು ಅಷ್ಟು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇಟ್ಟು ನೋಡಿರಿ. ಯಾಕಂದ್ರೆ ಒಮ್ಮೆ ಮ್ಯಾಗ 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 ನೀರು ಹಾಕೋದು ಚಲೋ ಅಲ್ರಿ. ಇದಕ್ಕೆ ಹುಣ್ಚಿ ಹುಳಿ ಹುಣ್ಚಿ ಹುಳಿ ಹಾಕೊಂಬರ್ರಿ. ಚೆನ್ನಾಗಿ ಹತ್ತು ನಿಮಿಷ ಫ್ರೈ ಆಗೈತ್ರಿ. ಇಲ್ಲಿ ಹುಣ್ಚೆ ಹಣ್ಣು ಇಟ್ಕೊಂಡಿದ್ದೆ ನೋಡಿರಿ. ಈ ಚಿಕನ್ ಗ್ರೇವಿ ಮಾತ್ರ ಟಮಾಟಿ ಹಣ್ಣು ಹಾಕಲೇಬಾರ್ದು ನೋಡಿರಿ. ಹುಣ್ಚಿ ಹುಳಿ ಹಾಕ್ಬೇಕ್ರಿ, ಮಸ್ತ್ ಆಗತ್ತೆ ನೋಡಿರಿ. ಈಗ ನೋಡಿರಿ ಇಷ್ಟು ಹುಣ್ಚಿ ಹುಳಿ ತೊಗೊಂಡೀನಿ ರೀ, ಹಾಕ್ತೀನಿ ರೀ ಇಷ್ಟು ಸಾಕ್ರಿ. ಇದಿಷ್ಟು ರಗಡ್ ಆಗತ್ತೆ ನೋಡಿರಿ ಹುಣ್ಚಿ ಹುಳಿ. ಗ್ರೇವಿ ಅಲ್ರಿ, ಸಾಂಬಾರು ಏನಲ್ಲ. ಅದು ಏನು ಗ್ರೇವಿ ಕಲಸಿಟ್ಟಿದ್ವಲ್ಲ ರೀ, ಅದ್ರಾಗ ಒಂದಿಷ್ಟು ನೀರು ಹಾಕಿ ಅಳಿಸಾಡಿ ಹಾಕಿದ್ದು ನೋಡಿರಿ. ಇದು ಒಂದು ಐದು ಹತ್ತು ನಿಮಿಷ ಕುದಿಲಿ ಬರ್ರಿ, ಇದು ಚೆನ್ನಾಗಿ ಕುದಿಲ್ರಿ. ಕುದಿಸ್ಕೊತ ಕುದಿಸ್ಕೊತಾನೇನ ಹಾಕ್ಬೇಕು ನೋಡಿರಿ. ಇದು ಐದು ನಿಮಿಷ ಕುದ್ದೈತೆ ನೋಡಿರಿ, ಇವಾಗ ಕುದಿಯಾಕತ್ತೈತೆ ರೀ. ಕುದ್ದನು ಕುದ್ದೈತೆ ಐದು ಹತ್ತು ನಿಮಿಷ. ಈಗೇನು ಕೊಬ್ಬರಿ ತೊಗೊಂಡಿರ್ತೀವಲ್ಲ ರೀ, ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡು ಕೊಬ್ಬರಿ ತೊಗೊಂಡಿರ್ತೀವಲ್ಲ, ಅದನ್ನು ಅದಕ್ಕೆ ಮಿಕ್ಸ್ ಮಾಡೋಣ್ರಿ. ನೋಡಿರಿ ಯಾವ ಥರ ಎಣ್ಣೆ ಬಿಟ್ಕೊತೈತೆ ನೋಡಿರಿ ಕೊಬ್ಬರಿ ಹಾಕೋಣ. ತುಂಬ ರುಚಿ ಇರುತ್ತೆ ರೀ, ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್.
ನೀವು ಟ್ರೈ ಮಾಡಿ ಲೈಕ್ ಮಾಡಿರಿ ಹೇಗೆ ಬಂದಿತ್ತು ಚಿಕನ್ ಗ್ರೇವಿ ಅಂಥೇಳಿ. ಹಳ್ಳಿ ಸ್ಟೈಲ್ ರೀ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡಿ ನೋಡಿರಿ. ನೋಡಿರಿ ಇದು ಯಾವ ಥರ ಬಂದೈತೆ ಅಂತ ನೋಡಿರಿ. ಇದನ್ನು ಚೆನ್ನಾಗಿ ಈಗ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬ್ಯಾಡ್ರಿ, ಇಲ್ಲಿ ಒಂದು ಅರ್ಧ ತಾಸು ಕುದೀಲ್ರಿ, ಚೆನ್ನಾಗಿ ಕುದಿಬೇಕ್ರಿ ಅದು. ನೋಡಿರಿ ಟೋಟಲಾಗಿ ಚಿಕನ್ ಗ್ರೇವಿ ರೆಡಿ ಆತು ನೋಡಿರಿ. ಕುದ್ದೈತೆ ನೋಡಿರಿ, ಮಸ್ತ್ ಬಂದೈತೆ ನೋಡಿರಿ. ಸಾಕ್ರಿ ಇಷ್ಟೇ ಚಿಕನ್ ಗ್ರೇವಿ ಈ ಥರ ಮಾಡ್ಬೇಕು ನೋಡಿರಿ. ತೀರಾ ಗಟ್ಟಿಯಾಗಾದ್ರೂ ಚಲೋ ಅಲ್ರಿ ಗ್ರೇವಿ ಅಂದ್ರೆ ಇಷ್ಟು ಹಿಂಗೆ ಇರ್ಬೇಕು ರೀ, ಗ ತೀರದಲ್ಲ. ಈ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡಿರಿ. ನಮ್ಮ ಹೊಲ್ದಾಗ ಹಾಕಿದ್ದು ನೋಡಿರಿ ಕೊತ್ತಂಬರಿ, ನಮ್ಮ ಅವ್ವಾರ ಹೊಲ್ದಾಗ ರೀ, ನಮ್ಮ ಹೊಲ ಅಲ್ಲ. ಕೊತ್ತಂಬರಿ ಚಲೋ ಆಯ್ತು ನೋಡಿರಿ. ಇದು ಏನೈತ್ರಿ ಚಿಕನ್ದ ಮಸಾಲೆ ಪುಡಿ ರೀ. ಯಾಕಂದ್ರೆ ನಾವು ಚಿಕನ್ ಮಾಡಿದಾಗ ಮಸಾಲೆ ಪುಡಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬರ್ತೀವಿ ರೀ. ಅದು ನೋಡಿರಿ, ಅದನ್ನು ಹಾಕಿ ಮ್ಯಾ ಇಳುವಿಂದ ಹಾಕ್ಬೇಕು ರೀ. ಚಿಕನ್ ಗ್ರೇವಿ ಮಾಡೀವಲ್ರಿ, ಇಳುವಿಂದ ಮಸಾಲೆ ಪುಡಿ ಅರ್ಶಿ ಇದು ಮಸಾಲೆ ಪುಡಿ ಇದು ಒಂದು ರೀ ಕೊತ್ತಂಬರಿ ಒಂದು ಹಾಕಿಬಿಟ್ರೆ ನೋಡಿರಿ ಎಷ್ಟು ಮಸ್ತ್ ಐತ್ರಿ ಸಮ್ ಗ್ರೇವಿ. ಮತ್ತು ನೀವು ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್. ಇಷ್ಟ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್.